ಇನ್ನು ವರ್ಷದ ಹಿಂದೆ ಮಡಿಕೇರಿಯಲ್ಲಿ ಬೆಟ್ಟ ಆಗಿದಂಥ ಉದ್ಯಮಿಗಳು ಟಿವಿ ನೈನ್ ಈ ಬಗ್ಗೆ ವಿಸ್ತೃತವಾದಂಥ ವರದಿಯನ್ನು ಪ್ರಸಾರ ಮಾಡಿತ್ತು. ಆದರೆ ಅಧಿಕಾರಿಗಳು ಮಾತ್ರ ಇನ್ನೂ ನಿದ್ದೆಯಲ್ಲಿದ್ದಾರೆ. ಟಿವಿ ನೈನ್ ಈ ಬಗ್ಗೆ ಡೀಟೇಲ್ಡ್ ಆದಂಥ ರಿಪೋರ್ಟನ್ನು ಮಾಡಿತ್ತು. ಆದರೆ ಅಧಿಕಾರಿಗಳು ಆವಾಗ ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಅಂತ ಹೇಳಿದಂಥವ್ರು ಈಗ ಯಾರೂ ಇಲ್ಲ. ಸದ್ಯಕ್ಕೆ ಎಲ್ಲರೂ ಕೂಡ ನಿದ್ದೆ ಗಡದ್ದಾಗಿ ನಿದ್ದೆ ಹೊಡಿತಿದ್ದಾರೆ. ಈಗ ಮತ್ತೆ ಗುಡ್ಡ ಕುಸಿಯುವಂಥ ಆತಂಕ ಎದುರಾಗಿದೆ. ಜನರಲ್ಲಿ ಆತಂಕ ಇದೆ. ಈಗ ಮಂಗಳಾದೇವಿ ನಗರದಲ್ಲಿ ಕುಸಿದಿರುವಂಥ ಅಪಾರ ಮಣ್ಣು, ಕಳೆದ ವರ್ಷ ಇಡೀ ಬೆಟ್ಟವನ್ನೇ ಬಗೆದಿದ್ದಂಥ ಉದ್ಯಮಿಗಳು, ಸಾವಿರಾರು ಮರಗಳನ್ನು ನಾಶ ಮಾಡಿದ್ರು ಉದ್ಯಮಿಗಳು. ವಿಲ್ಲಾ ಮತ್ತು ಕಾಟೇಜ್ ಮಾಡೋದಕ್ಕೆ ಬೆಟ್ಟವನ್ನು ನೆಲಸಮ ಮಾಡಲಾಗಿತ್ತು. ಬೆಟ್ಟ ನಾಶದ ಬಗ್ಗೆ ವಿಸ್ತೃತವಾದಂಥ ವರದಿ ಮಾಡಿತ್ತು ಟಿವಿ ನೈನ್. ಭೂಕುಸಿತ ಆಗುತ್ತೆ ಇಲ್ಲಿ ಅಂತ ನಾವು ಎಚ್ಚರಿಸಿದ್ವಿ, ಕಳೆದ ವರ್ಷವೇ ಎಚ್ಚರ ಎಚ್ಚರಿಕೆ ಕೊಟ್ಟಿದ್ವಿ. ಹತ್ತು ಸಾವಿರ ದಂಡ ಮಾತ್ರ ವಿಧಿಸಿತ್ತು ಅರಣ್ಯ ಇಲಾಖೆ. ನೋಡಿ, ಈ ರೀತಿಯಾಗಿ ರಸ್ತೆ ಮಾಡೋಕೆ ಅಲ್ಲಲ್ಲಿ ರೂಟ್ಗೆ ಅವರವರ ಕಾಟೇಜ್ಗಳಿಗೆ. ಇವಾಗ ನೋಡಿ, ಈಗ ಮಣ್ಣು ಕುಸಿತಾ ಇದೆ. ಭೂಮಾಲೀಕರ ಜೊತೆ ಅರಣ್ಯ ಸಿಬ್ಬಂದಿ ಕೂಡ ಶಾಮೀಲಾಗಿರುವಂಥ ಶಂಕೆ ಇದೆ ಇಲ್ಲಿ. ನೋಡ್ತಾ ಇದ್ದಾರೆ ಹೇಗೆ ಅಗ್ದಿದ್ದಾರೆ ಅಂತ. ಇಷ್ಟು ಸ್ಟೀಪ್ ಇರುವಂಥ ಒಂದು ಪ್ರದೇಶ, ಬೇಕಾ ಬಿಟ್ಟು ಎಲ್ಲಿ ಬೇಕಾದ್ರೂ ಅಗಿತೀವಿ, ದುಡ್ಡಿದ್ರೆ ಆಯಿತು. ನೋಡಿ, ಇದು ವರದಿ ಮಾಡುವ ಸಂದರ್ಭದಲ್ಲಿ ಅಂದರೆ ಮುಂಚೆ ಅಲ್ಲಿ ಸಾವಿರಾರು ಮರಗಳನ್ನು ನಾಶ ಮಾಡಲಾಗಿತ್ತು, ನೆಲಸಮ ಮಾಡಿದ್ರು ಇವರ ರೆಸಾರ್ಟ್ಗಳಿಗೆ, ಕಾಟೇಜ್ಗಳಿಗೆ. ಆವಾಗಲೇ ಟಿ ವಿ ನೈನ್ ಒಂದು ಡೀಟೇಲ್ ಆದಂಥ ರಿಪೋರ್ಟನ್ನು ಕೊಟ್ಟು ಅಲ್ಲಿ ಏನೇನಾಗುತ್ತೆ ಸಮಸ್ಯೆ ಮುಂದೆ ಅಂತ ತಿಳಿಸಿತ್ತು. ಸೊ ಅದಾದಮೇಲೆ ಈಗ ನೋಡ್ತಾ ಇದ್ದೀರಾ, ಬೆಟ್ಟವನ್ನು ಅಗದಿರುವಂಥ ಜಾಗದಲ್ಲಿ ಈಗ ಮಣ್ಣು ಕುಸಿತಾ ಇದೆ. ಈ ಥರ ಮಣ್ಣು ಲೂಸ್ ಆಗಿದೆ. ಸೊ ಬೆಟ್ಟವನ್ನು ಬಗ್ದಿರುವಂಥ ಉದ್ಯಮಿಗಳು ಒಂದು ಕಡೆ, ಸುಂದರವಾಗಿರುವಂಥ ಪರಿಸರ, ಅದನ್ನೆಲ್ಲ ನಾಶ ಮಾಡಿ ಹಾಕ್ತಿದ್ದಾರೆ ಇವರ ವ್ಯವಹಾರಕ್ಕೆ. ನಮ್ಮ ಪ್ರತಿನಿಧಿ ಗೋಪಾಲ್ ಸೋಮಯ್ಯ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಇದು ಮಡಿಕೇರಿ ನಗರದ Mangaladevi Nagar. ಈ Mangaladevi Nagar ಇರೋದೇ ಕಡಿದಾದ ಬೆಟ್ಟಗುಡ್ಡಗಳ ಮೇಲೆ. ಈ ಇಲ್ಲಿ ನಾವು ಏನು ಈ ಬೆಟ್ಟವನ್ನು ನೋಡ್ತಿದ್ದೇವೆ, ಈ ಬೆಟ್ಟಗಳನ್ನು ಸುಮಾರು ಒಂದು ವರ್ಷದ ಹಿಂದೆ ಇಲ್ಲಿ ಅಗಾಧ ಪ್ರಮಾಣದಲ್ಲಿ ಕಾಡಿತ್ತು. ಆ ಬೆಟ್ಟದ ಮೇಲೆ ಏನು ಕಾಡು ಕಾಣುತ್ತೆ ಅದೇ ಥರದ ಅಗಾಧ ಪ್ರಮಾಣದಲ್ಲಿ ಕಾಡಿರುತ್ತೆ. ಆದರೆ ಇಲ್ಲಿ ಒಬ್ಬ ರಿಯಲ್ ಎಸ್ಟೇಟ್ ಮಾಫಿಯಾಗಳು, ಅಂದರೆ ಈ ಆಂಧ್ರ ಪ್ರದೇಶ ಮೂಲದ ರೆಡ್ಡಿಗಳು ಅಂತ ಹೇಳ್ತಾರೆ, ಅದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ. ಇಲ್ಲಿ ಈ ಜಾಗವನ್ನು ಸುಮಾರು ನೂರು ಎಕರೆಗೂ ಅಧಿಕ ಇಲ್ಲಿ ಬೆಟ್ಟವನ್ನು ಖಾಸಗಿ ಜಾಗವನ್ನು ಖರೀದಿ ಮಾಡ್ತಾರೆ. ಖರೀದಿ ಮಾಡಿದ ಬಳಿಕ ಮೊದಲು ಅವರು ಏನು ಮಾಡ್ತಾರೆ ಅಂತಂದರೆ ಇಲ್ಲಿ ಮರಗಿಡಗಳನ್ನು ಕಡಿದು ಸ್ವಚ್ಛ ಮಾಡ್ತಾರೆ, ಬಟಾಬಯಲು ಮಾಡ್ತಾರೆ. ಅಲ್ಲಿ ಮಧ್ಯೆ ಮಧ್ಯೆ ಒಂದೊಂದು ಒಂಟಿ ಮರಗಳನ್ನು ನಾವು ನೋಡ್ತಾ ಇದ್ದೇವೆ. ಅದನ್ನು ನಾವು ಕೊಡಗಿನಲ್ಲಿ ಬೈನೆ ಮರ ಅಂತೀವಿ. ಇದು ಪಶ್ಚಿಮ ಘಟ್ಟದ ನಿತ್ಯ ಹರಿದ್ವರ್ಣ ಕಾಡುಗಳಲ್ಲಿ ಕಂಡುಬರುವಂತಹ ಒಂದು ಸಾಮಾನ್ಯವಾದ ಮರ. ಆ ಮರಗಳನ್ನು ಬಿಟ್ಟು ಬಾಕಿ ಎಲ್ಲ ಮರಗಳನ್ನು ಇಲ್ಲಿ ಕಡಿದಿದ್ದಾರೆ. ಮರಗಳನ್ನು ಕಡಿದ ಬಳಿಕ ಇವರು ಏನು ಮಾಡ್ತಾರೆ ಅಂತಂದರೆ ಈ ಬೆಟ್ಟಗಳ ಮೇಲೆ ಹಿತಾಚಿ ಜೆ ಸಿ ಬಿಗಳನ್ನು ತಂದು ಈ ಬೆಟ್ಟವನ್ನು ಬಗಿತಾರೆ. ಯಾಕೆ ಬಗಿತಾರೆ ಅಂತಂದರೆ ಇಲ್ಲಿ ನಾನು ಹಳದಿ ಬಣ್ಣದ ಕಲ್ಲನ್ನು ನಿಮಗೆ ತೋರಿಸ್ತೇನೆ. ಈ ಹಳದಿ ಬಣ್ಣದ ಕಲ್ಲು ಏನಂತಂದರೆ ಇದು ಸೈಟ್ನ ಮಾರ್ಕ್. ಇಲ್ಲಿ ಸೈಟ್ಗಳನ್ನು ಮಾಡ್ತಾರಂತೆ. ಇಲ್ಲಿ ನೋಡಿ, ಇಷ್ಟೇ ಅಷ್ಟೇ ಅಗಲದ ಒಂದು ಸ ಜಾಗವನ್ನು ನೋಡ್ತಾ ಇದ್ದೇವೆ. ಅಂದರೆ ಇಲ್ಲಿ ಒಂದು ಅವರ ಸೈಟ್ ಅಥವಾ ಒಂದು ವಿಲ್ಲಾ ಅಥವಾ ಒಂದು ಕಾಟೇಜ್ ಬರುತ್ತೆ. ಬಹುಶಃ ಇದು ರೆಸಾರ್ಟ್ ಮಾಡಲಿಕ್ಕೋಸ್ಕರ ಮಾಡಿದ್ದಾರೆ ಅಂತ ಇಲ್ಲಿ ಸ್ಥಳೀಯರು ಹೇಳ್ತಾರೆ. ಇಷ್ಟಗಲದಲ್ಲಿ ಒಂದು ವಿಲ್ಲಾ ಬರುತ್ತೆ. ಇಂತಹ ಸುಮಾರು ಆರುನೂರಕ್ಕೂ ಅಧಿಕ ವಿಲ್ಲಾಗಳಿಗೆ ಈ ಥರ ಎಲ್ಲೋ ಕಲ್ಲುಗಳನ್ನು ಇಲ್ಲಿ ಹಾಕಿಟ್ಟಿದ್ದಾರೆ. ಅಂದರೆ ಇಡೀ ಈ ಬೆಟ್ಟ ಗುಡ್ಡಗಳಲ್ಲಿ ಈ ಇಡೀ ಬೆಟ್ಟ ಗುಡ್ಡಗಳಲ್ಲಿ ಈ ಥರ ಜೆ ಸಿ ಬಿಯನ್ನು ತಂದು ಇಲ್ಲಿ ರಸ್ತೆ ಕೂಡ ಯಾವ ರೀತಿ ಮಾ ಬಗ್ದಿದ್ದಾರೆ ಅನ್ನೋದನ್ನು ನೀವು ನೋಡ್ಬೋದು. ರಸ್ತೆಯನ್ನು ಈ ಬೆಟ್ಟವನ್ನು ಬಗ್ದು ರಸ್ತೆಯನ್ನು ಮಾಡಿದ್ದಾರೆ. ಅಂದರೆ ವಿಲ್ಲಾಗಳಿಗೆ ಹೋಗಲಿಕ್ಕೆ ರಸ್ತೆ ಅಂತ ಇದು. ಈ ರಸ್ತೆಯನ್ನು ಅಗಿದ ಅಗಿದಿದ್ದು ಮಾತ್ರವಲ್ಲ, ಅಲ್ಲಿ ಬಹಳಷ್ಟು ಡ್ಯಾಮೇಜ್ಗಳನ್ನು ಕೂಡ ಮಾಡಿದ್ದಾರೆ. ಸುಮಾರು ಎಂಟರಿಂದ ಒಂಬತ್ತು ತಿಂಗಳ ಹಿಂದೆ ಟಿ ವಿ ನೈನ್ ಇಲ್ಲಿ ಏನು ಈ ಥರ ಒಂದು ಭೂಮಿಯನ್ನು ಬಗ್ದು ಒಂದು ಅನಾಹುತ ಮಾಡಿದ್ರು ಈ ರಿಯಲ್ ಎಸ್ಟೇಟ್ ಮಾಫಿಯಾಗಳು, ಅದನ್ನು ಬಹಳ ವಿಸ್ತೃತವಾಗಿ ವರದಿ ಮಾಡಿತ್ತು. ಆವಾಗ ಆವಾಗ ಒಂದು ಆತಂಕವನ್ನು ಕೂಡ ನಾವು ಒಂದು ಎದುರು ಹಾಕಿದ್ವಿ. ಏನಂತಂದರೆ ಈ ಥರ ಭೂಮಿಯನ್ನು ಬಗೆದ್ರೆ ಖಂಡಿತವಾಗಿಯೂ ಇಲ್ಲಿ ಮಳೆಗಾಲದಲ್ಲಿ ಭೂಕುಸಿತ ಆಗುತ್ತೆ, ಮಹಾ ವಿಪತ್ತು ಸಂಭವಿಸಬಹುದು ಅನ್ನೋದು. ಅದು ಇವಾಗ ನಿಜ ಆಗ್ತಾ ಇದೆ. ಇಲ್ಲಿ ಈ ಬೆಟ್ಟ ಯಾವ ರೀತಿ ಇಲ್ಲಿ ಕೆಳಗೆ ಕೊಚ್ಚಿ ಹೋಗಿದೆ, ಭೂಕುಸಿತ ಆಗಿದೆ ಅನ್ನೋದನ್ನು ನಾವು ನೋಡ್ಬೋದು. ಇದು ಬಹುಶಃ ಕಳೆದ ವಾರದಲ್ಲಿ ಯಾವಾಗ ಜೋರು ಮಳೆ ಇತ್ತು ಆವಾಗ ಭೂಕುಸಿತ ಆದಂತಹ ಇದು ಸಂದರ್ಭ ಇದು. ಆದರೆ ಬಹಳಷ್ಟು ತಡವಾಗಿ ಬೆಳಕಿಗೆ ಬಂದಿದೆ. ಯಾಕಂದರೆ ಇಲ್ಲಿ ಜನವಸತಿ ಕಡಿಮೆ ಇದೆ, ಓಡಾಟ ಕಡಿಮೆ ಇದೆ, ಹಾಗಾಗಿ ಬಹಳ ತಡವಾಗಿ ನಮ್ಮ ಗಮನಕ್ಕೆ ಬಂದಿದೆ. ಆದರೆ ಅಗಾಧ ಪ್ರಮಾಣದಲ್ಲಿ ಬೆಟ್ಟ ಸುಮಾರು ನೂರೈವತ್ತು ಇನ್ನೂರು ಅಡಿ ಕೆಳಗೆ ಕೆಟ್ಟ ಕೊಚ್ಚಿ ಹೋಗಿರೋದನ್ನು ನಾವು ನೋಡ್ಬೋದು. ಕೆಳಭಾಗದಲ್ಲಿ ಬೆಟ್ಟದ ಮೇಲಿನಿಂದ ನ್ಯಾಚುರಲ್ ಆಗಿ ಹರಿಯುವಂತಹ ಈ ನೀರಿನ ಸೆಲೆ, ಏನು ವಾಟರ್ ಸೋರ್ಸ್ ಅಂತೀವಿ, ಸ್ಟ್ರೀಮ್ ಅಂತೀವಿ, ಅದು ಇದೆ. ಈ ಥರ ನೈಸರ್ಗಿಕವಾಗಿ ಹರಿಯುವ ಬೆಟ್ಟ ಗುಡ್ಡಗಳ ಮಧ್ಯೆ ಅಥವಾ ಈ ಬೆಟ್ಟ ಗುಡ್ಡಗಳನ್ನು ಕಡಿದು ಈ ಥರ ಒಂದು ಏನು ವಿಲ್ಲಾಗಳನ್ನು ಮಾಡುವುದಾಗಲಿ, ಸೈಟ್ಗಳನ್ನು ಮಾಡುವುದಾಗಲಿ ಅಥವಾ ರೆಸಾರ್ಟ್ಗಳನ್ನು ಮಾಡುವುದಾಗಲಿ ಖಂಡಿತವಾಗಲಿ ತಪ್ಪು ಅನ್ನೋದು ಬಹಳಷ್ಟು ಪರಿಸರವಾದಿಗಳ, ಈ ಭೂಗರ್ಭ ಶಾಸ್ತ್ರಜ್ಞರ ಅಥವಾ ಏನು ವಿಜ್ಞಾನಿಗಳ ಒಂದು ಅಭಿಪ್ರಾಯ. ಆದರೂ ಕೂಡ ನಮ್ಮ ಈ ಕೊಡಗಿನಲ್ಲಿ ಅಂಕೆಗೆ ಸಿಗದಷ್ಟು ಮಟ್ಟದಲ್ಲಿ ಬೆಟ್ಟ ಗುಡ್ಡಗಳನ್ನು ಬಗೆಯಲಾಗ್ತಾ ಇದೆ, ಬಹಳಷ್ಟು ಅನಾಹುತಗಳಾಗ್ತಾ ಇದೆ. ವಯನಾಡಿನಲ್ಲಿ ಏನು ನಡೆಯಿತು ಅದು ಎರಡು ಸಾವಿರದ ಹದಿನೆಂಟರಲ್ಲಿ ಕೊಡಗಲ್ಲೂ ಕೂಡ ನಡೆದಿತ್ತು. ಇನ್ನು ಮುಂದೆ ಕೊಡಗಲ್ಲಿ ಮತ್ತೆ ಅದೇ ಥರ ಅದಕ್ಕಿಂತ ಭೀಕರವಾದ ಘಟನೆಗಳು ಕೂಡ ಇಲ್ಲಿ ನಡಿಬಹುದು. ಆದ್ದರಿಂದ ಈ ಥರ ಏನು ಅಕ್ರಮವಾಗಿ ಈ ಥರ ಸೈಟ್, ವಿಲ್ಲಾ ಅಥವಾ ರೆಸಾರ್ಟ್ಗಳನ್ನು ಮಾಡಲಿಕ್ಕೆ ಹೊರಟಿದ್ದಾರೆ ಈ ರಿಯಲ್ ರಿಯಲ್ ಎಸ್ಟೇಟ್ ಮಾಫಿಯಾಗಳು, ಅಂತಹ ಅಂಥವರಿಗೆ ಖಂಡಿತವಾಗಿಯೂ ಜಿಲ್ಲಾಡಳಿತ, ರಾಜ್ಯ ಸರ್ಕಾರ ಕಡಿವಾಣ ಹಾಕಬೇಕಾಗತ್ತೆ. ಕ್ಯಾಮರಾಮನ್ ನವೀನ್ ಜೊತೆ Gopal Somaiah, T V nine, Kodagu.